DJ ಬಾರಿಸೋದಾಗಲಿ, ಡ್ಯಾನ್ಸ್ಗಳು ಮಾಡೋದಾಗಲಿ ಇಸ್ಲಾಮಿನಲ್ಲಿ ನಿಷೇಧಿಸಲಾಗಿದೆ. ಇವತ್ತು ಅದಕ್ಕೆ ಎಲ್ಲ ಸ್ಕಾಲರ್ಸ್, ಮುಸ್ಲಿಂ ಸ್ಕಾಲರ್ಸ್ ಕೂಡ ಅದಕ್ಕೆ ಫೋರ್ಸ್ ಆಗಿ ಹೇಳ್ತಾ ಇದ್ದಾರೆ, ಯಾರು ಡಿಜೆಯನ್ನು ಉಪಯೋಗಿಸಬಾರದು. ಇನ್ನು ನಮ್ಮಲ್ಲಿ ಭಾಳ ಸ್ವಲ್ಪ ಯುವಕರು ಇದರಲ್ಲಿ ಹೋಗ್ತಾರೆ, ಅದಕ್ಕೆ ಅದೆಲ್ಲ ತಡೆಗಟ್ಟುವಂಥ ಪ್ರಯತ್ನ ಕೂಡ ನಡೀತಾ ಇದೆ. ಡಿಜೆನೂ ಕೂಡ ಉಪಯೋಗಿಸುವಂಗಿಲ್ಲ, ಯಾರು ಡ್ಯಾನ್ಸ್ ಮಾಡೋಂಗಿಲ್ಲ. ಇಸ್ಲಾಂನಲ್ಲಿ ಡ್ಯಾನ್ಸ್ಗೆ, ಡಿಜೆಗೆ ಯಾವ ಅವಕಾಶವೂ ಇಲ್ಲ. ಅದಕ್ಕೆ ಕೂಡ ನಮ್ಮ ಅಂಜುಮನ್ನ ಹಿರಿಯರು ಕೂಡ ಅದನ್ನು ಅವಾಯ್ಡ್ ಮಾಡುವಂಥ ಮಾತುಗಳು ಕೂಡ ಯುವಕರಿಗೆ ತಿಳಿಸ್ತಾರೆ. DJ ಬಾರಿಸೋದಾಗಲಿ, ಡ್ಯಾನ್ಸ್ಗಳು ಮಾಡೋದಾಗಲಿ ಇಸ್ಲಾಮಿನಲ್ಲಿ ನಿಷೇಧಿಸಲಾಗಿದೆ. ಇವತ್ತು ಅದಕ್ಕೆ ಎಲ್ಲ ಸ್ಕಾಲರ್ಸ್, ಮುಸ್ಲಿಂ ಸ್ಕಾಲರ್ಸ್ ಕೂಡ ಅದಕ್ಕೆ ಫೋರ್ಸ್ ಆಗಿ ಹೇಳ್ತಾ ಇದ್ದಾರೆ, ಯಾರು ಡಿಜೆಯನ್ನು ಉಪಯೋಗಿಸಬಾರದು. ಇನ್ನು ನಮ್ಮಲ್ಲಿ ಭಾಳ ಸ್ವಲ್ಪ ಯುವಕರು ಇದರಲ್ಲಿ ಹೋಗ್ತಾರೆ, ಅದಕ್ಕೆ ಅದೆಲ್ಲ ತಡೆಗಟ್ಟುವಂಥ ಪ್ರಯತ್ನ ಕೂಡ ನಡೀತಾ ಇದೆ. ಡಿಜೆನೂ ಕೂಡ ಉಪಯೋಗಿಸುವಂಗಿಲ್ಲ, ಯಾರು ಡ್ಯಾನ್ಸ್ ಮಾಡೋಂಗಿಲ್ಲ. ಇಸ್ಲಾಂನಲ್ಲಿ ಡ್ಯಾನ್ಸ್ಗೆ, ಡಿಜೆಗೆ ಯಾವ ಅವಕಾಶವೂ ಇಲ್ಲ. ಅದಕ್ಕೆ ಕೂಡ ನಮ್ಮ ಅಂಜುಮನ್ನ ಹಿರಿಯರು ಕೂಡ ಅದನ್ನು ಅವಾಯ್ಡ್ ಮಾಡುವಂಥ ಮಾತುಗಳು ಕೂಡ ಯುವಕರಿಗೆ ತಿಳಿಸ್ತಾರೆ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.